So ಇಲ್ಲಿ this morning ಇನ್ನೊಂದು ಇಂಗ್ಲಿಷಲ್ಲಿ ಸಾಮಾನ್ಯವಾಗಿ ಮಾಡುವಂತಹ ತಪ್ಪು. Today morning, no, that's wrong. This morning, today afternoon, no, this afternoon, today evening, today night, ಇದೆಲ್ಲ ತಪ್ಪು. ನಾವು ಟುಡೇ ಅಂತ ಯೂಸ್ ಮಾಡಿ ಯಾವುದನ್ನು ಟೈಮ್ ಹೇಳುವಾಗಿಲ್ಲ. I mean time this morning, today morning ಅಲ್ಲ. ನಾವು ಕನ್ನಡದಲ್ಲಿ ಅದನ್ನ ಹೇಳಿ ಇವತ್ತು ಬೆಳಗ್ಗೆ ಅಂತ ಹೇಳ್ತೀವಿ. ಬಟ್ ಅದಕ್ಕೋಸ್ಕರ ನಾವು ಕನ್ನಡದಲ್ಲಿ ಹಾಗೆ ಇಂಗ್ಲೀಷಲ್ಲೂ ಹಾಗೆ ಹೇಳ್ತೀವಿ. ಇವತ್ತು ಅನ್ಲಿಕ್ಕೆ ಟುಡೇ ಮಾರ್ನಿಂಗ್ ಅನ್ಲಿಕ್ಕೆ, I mean ಬೆಳಗ್ಗೆ ಅನ್ಲಿಕ್ಕೆ, ಇವತ್ತು ಬೆಳಗ್ಗೆ ಅನ್ಲಿಕ್ಕೆ today morning. So today morning, today afternoon, today evening, today night, all these phrases are wrong. This morning, ಇವತ್ತು ಅಂದ್ರೆ, this morning ಅಂದ್ರೆ ಈ ಮುಂಜಾನೆ ಅಂತ, ಈ ಮುಂಜಾನೆ, ಈ ಬೆಳಗ್ಗೆ, ಇವತ್ತಿನ ಬೆಳಗ್ಗೆ ಅಂತ ಮೀನಿಂಗ್ ಬರುತ್ತೆ. This afternoon ಇವತ್ತು ಮಧ್ಯಾಹ್ನ. This evening ಇವತ್ತು ಸಂಜೆ. ಟುನೈಟ್ ಇವತ್ತು ರಾತ್ರಿಗೆ, ರಾತ್ರಿ ಅಂತ ಹೇಳಿ ಟುನೈಟ್ ಅಂದ್ರೆ ಸಂಜೆಗೂ ಅದು ಮಿಕ್ಸ್ ಆಗುತ್ತೆ. This evening, evening ನಮಗೆ ಹನ್ನೊಂದು ಮುಕ್ಕಾಲು ತನಕ, ಹನ್ನೊಂದು ಹನ್ನೊಂದು ಐವತ್ತೊಂಬತ್ತರ ತನಕ ಈವ್ನಿಂಗ್ ಇರುತ್ತೆ. ಟುನೈಟ್ ಅಂದ್ರೂ ಅಲ್ಲೇ ಸೇರುತ್ತೆ. Okay, so today night, today morning ಅಂತ ಯಾರು ಹೇಳ್ಬೇಡಿ, ದಿಸ್ ಅಂತ ಹೇಳ್ಬೇಕು. ನಾವು
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಡ್ಯೂರಿಂಗ್. ಓಕೆ, ಸೊ ಇನ್ನು ಡ್ಯೂರಿಂಗ್ ಅಂತ ಬರುತ್ತೆ. ಡ್ಯೂರಿಂಗ್ ಅಂದ್ರೆ ಏನು? ಆ ವೇಳೆಯಲ್ಲಿ, ಆ ವೇಳೆಯಲ್ಲಿ, ನಡೆಯುತ್ತಿರುವ ವೇಳೆಯಲ್ಲಿ ಡ್ಯೂರಿಂಗ್ ಅಂತ. ಈಗ ಉದಾಹರಣೆಗೆ ನೋಡಿ, I read a book during the flight. I read a book during the flight. Flight, flight ಅಂದ್ರೆ ಫ್ಲೈಟ್ ವಿಮಾನ ಪ್ರಯಾಣ ಅಥವಾ ವಿಮಾನ ಪ್ರಯಾಣ ಪ್ರಯಾಣ ಮಾಡುತ್ತಿರುವಾಗ. ಸೊ ವಿಮಾನ ಪ್ರಯಾಣಕ್ಕೂ ಫ್ಲೈಟ್ ಅಂತೀವಿ, ವಿಮಾನಕ್ಕೂ ಫ್ಲೈಟ್ ಅಂತಾನೆ ಬರುತ್ತೆ ಒಂದು ಲೆಕ್ಕದಲ್ಲಿ. Flight not it's it's not exactly the plane. Flight ಅಂದಾಗ ನನಗೆ ಇವತ್ತು ಹತ್ತು ಗಂಟೆಗೆ ಫ್ಲೈಟ್ ಇದೆ ಅಂತ ಹೇಳಿದ್ರೆ ಏನು ಅಂತ, ನನಗೆ ಹತ್ತು ಗಂಟೆಗೆ ವಿಮಾನದ ಪ್ರಯಾಣ ಇದೆ. ಪ್ರಯಾಣ ಯಾವ್ದ್ರಲ್ಲಿ ಮಾಡೋದು? ವಿಮಾನದಲ್ಲಿ. ನನಗೆ ಹತ್ತು ಗಂಟೆಗೆ ಇವತ್ತು ಬಸ್ ಇದೆ ಅಂತ ಹೇಳಿದ್ರೆ ಹೇಳಿದ್ರೆ ಏನರ್ಥ? ಬಸ್ಸಿನಲ್ಲಿ ಪ್ರಯಾಣ ಇದೆ ಅಂತ ಅರ್ಥ, ರೈಟ್? ಅದೇ ತರ ಮೀನಿಂಗ್ ಫ್ಲೈಟ್ ಅಂದ್ರೆ ಎರಡು ಆಗುತ್ತೆ. ಸೊ ಡ್ಯೂರಿಂಗ್ ಅಂದ್ರೆ I read a book during the flight. Flight ಪ್ರಯಾಣದ ವೇಳೆಯಲ್ಲಿ, ಆ ವೇಳೆಯಲ್ಲಿ. ಸೊ ಡ್ಯೂರಿಂಗ್ ಅಂದ್ರೆ ಏನು? ವೇಳೆಯಲ್ಲಿ. ಫ್ಲೈಟ್ ಪ್ರಯಾಣದ ವೇಳೆಯಲ್ಲಿ, ವಿಮಾನ ಪ್ರಯಾಣದ ವೇಳೆಯಲ್ಲಿ ನಾನೊಂದು ಪುಸ್ತಕವನ್ನು ಓದಿದೆ.
He fell asleep during the lecture. He fell asleep during the lecture. ಇದರ ಅರ್ಥ ಎಲ್ಲರಿಗೂ ಗೊತ್ತಿರುತ್ತೆ, ಯಾಕೆಂದ್ರೆ ನಾನು ಪಾಠ ಮಾಡಿ ಮಾಡ್ತಾ ಇರ್ಬೇಕಾದ್ರೆ ಕೆಲವರು ನಿದ್ರೆ ಹೋಗಿರ್ತೀರ, ನಾನು ನೋಡಿದ್ದೀನಿ. I mean I know that. Okay, so he fell asleep during the lecture. ಆತ ಲೆಕ್ಚರ್ ವೇಳೆಯಲ್ಲಿ ನಿದ್ರೆ ಹೋದ. ಆ, ಇನ್ನೊಂದು ಫಾಲ್ ಅಸ್ಲೀಪ್, ಫೆಲ್ ಅಂದ್ರೆ ಬೀಳುವುದು, ಅಸ್ಲೀಪ್ ಅಂದ್ರೆ ನಿದ್ರೆ ಹೋಗುವುದು. ಸೊ ನಿದ್ರೆಗೆ ಜಾರುವುದು ಅಂತ ಕನ್ನಡದಲ್ಲಿ ಒಂದು ಫ್ರೇಸ್ ಇದೆ ಅಲ್ವಾ? ನಿದ್ರೆ ಹೋಗುವುದು, ನಿದ್ರೆಗೆ ಜಾರುವುದು, ನಿದ್ರೆ ಮಾಡುವುದು ಅಲ್ವಾ? ಸೊ ಅದೇ ತರ ಇಂಗ್ಲಿಷ್ ಅಲ್ಲಿ fell asleep, to fall asleep ಅಂದ್ರೆ ನಿದ್ರೆಗೆ ಜಾರುವುದು, ಅಂದ್ರೆ ನಿದ್ರೆಗೆ ಬೀಳುವುದು ಅಂತ ಹೇಳ್ಬೋದಾ? ಇಲ್ಲ, ನಾವು ಕನ್ನಡದಲ್ಲಿ ಹೇಗೆ ಹೇಳ್ತೀವಿ? ನಿದ್ರೆಗೆ ಜಾರುವುದು, ನಿದ್ರೆ ಹೋಗುವುದು, ರೈಟ್? ನಿದ್ರೆಗೆ ಹೋಗುವುದು, ಆತ ನಿದ್ರೆಗೆ ಹೋದ ಅಥವಾ ನಿದ್ರೆ ಹೋದ ಹೆಂಗೆ ಹೇಳ್ತೀವಿ, ರೈಟ್? ನಿದ್ರೆ ಮಾಡ್ದ ಬೇಸಿಕ್ಲಿ. ಅದಕ್ಕೆ ಇಲ್ಲಿ ಫೆಲ್, ಫೆಲ್ ಅಂದ್ರೆ it's a past tense of fall, as you know. He he fell asleep, ಅವನು ನಿದ್ರೆಗೆ ಹೋದ, ನಿದ್ರೆಗೆ ಜಾರದ, ಏನ್ ಬೇಕಾದ್ರೆ ಹೇಳ್ಬೋದು. The students asked questions during the class. ವಿದ್ಯಾರ್ಥಿಗಳು ಕ್ಲಾಸ್ ವೇಳೆಯಲ್ಲಿ, ಸೊ ಇದು ವೇಳೆಯಲ್ಲಿ, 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 ಅಥವಾ ಅದು ನಡೆಯುತ್ತಿರುವಾಗ, ಇದು ಆಗುತ್ತಿರುವಾಗ, ಇದು ಸಂಭವಿಸುತ್ತಿರುವಾಗ. ಓಕೆ, ಸಂಭವಿಸುವ ಅಂದ್ರೆ ಹ್ಯಾಪನಿಂಗ್ ಅಂತ ಬರುತ್ತೆ, ಅದು ಬೇಡ. ಆ ವೇಳೆಯಲ್ಲಿ, ಕ್ಲಾಸ್ ನಡೆಯುವ ವೇಳೆಯಲ್ಲಿ ಪ್ರಶ್ನೆಗಳನ್ನು ಕೇಳಿದ್ರು. ಓಕೆ, ಸೊ ಡ್ಯೂರಿಂಗ್, ಡ್ಯೂರಿಂಗ್ ನಾವು ಫಸ್ಟು ಹಾಕ್ಬೋದು. ಓಕೆ, ಬಟ್ ಇಲ್ಲಿ ಸಿಂಪಲ್ ಆಗಿ ಫಸ್ಟ್ ತಿಳ್ಕೊಳ್ಳಿ, ಆಮೇಲೆ ನಾವು ತುಂಬಾ ಎಕ್ಸಾಂಪಲ್ಸ್ ಆಮೇಲೆ ಹೋಗೋಣ. ನಾವು ಸಿನ್ಸ್, ಸಿನ್ಸ್ ಅನ್ನ ಎರಡು ತರ ಬಳಸ್ತೀವಿ. ಸಿನ್ಸ್ ಅಂದ್ರೆ ಒಂದು, ಆ, ಇದು ಆಸ್ ಎ ಪ್ರಿಪೊಸಿಷನ್ ಒಂದು, ಮತ್ತೆ ಕಂಜಂಕ್ಷನ್ ನಾನು ಸಿನ್ಸ್ ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಓಕೆ, ಸಿನ್ಸ್ ಅಂದ್ರೆ ಇಂದ ಅಂತ ಬರುತ್ತೆ. ಇಲ್ಲಿ ಆಮ್, ಏನಾಗುತ್ತೆ, ಟೈಮಿಗೆ ನಾವು ತಗೊಂಡಿರೋದ್ರಿಂದ ಇಲ್ಲೂ ತುಂಬಾ ಜನ ಕನ್ಫ್ಯೂಷನ್ ಇದೆ, ಸಿನ್ಸ್ ಯೂಸ್ ಮಾಡ್ಬೇಕಾ ಫಾರ್ ಯೂಸ್ ಮಾಡ್ಬೇಕಾ ಅಂತ. ಓಕೆ, ಸಿನ್ಸ್ ಅಂದ್ರೆ ನೋಡಿ, ಸಿನ್ಸ್ ಬಳಸಿದಾಗ ನಾವು ಸ್ಪೆಸಿಫಿಕ್ ನೀವು ಟೈಮ್ ಹೇಳಬೇಕು. ಅಂದ್ರೆ ವರ್ಷ, ವರ್ಷ ಆಗಿರ್ಬೋದು, ಆ, ನಿಮಗೆ ಸಮಯ ಆಗಿರ್ಬೋದು, ದಿನ ಆಗಿರ್ಬೋದು, ದಿನದ ಹೆಸರು ಗುರುವಾರ, ಶುಕ್ರವಾರ, ಶನಿವಾರ, ಮಂಡೇ, ಟ್ಯೂಸ್ಡೇ, ವೆನ್ಸ್ಡೇ, ಥರ್ಸ್ಡೇ ಹೆಸರುಗಳು, ಆಮೇಲೆ ತಿಂಗಳ ಹೆಸರುಗಳು, ಇದು ಯಾವ್ದಾದ್ರು ಆಗಿರ್ಬೋದು, ಬಟ್ ಸ್ಪೆಸಿಫಿಕ್ ಆಗಿರ್ಬೇಕು, ಇಂದ ಅಂತಾನೆ ಬರ್ಬೇಕು ಅಲ್ಲಿಂದ. ಈಗ ನೋಡಿ, he has been he's been a member of the club since twenty ten. Since twenty ten ಅಂದ್ರೆ ಈ ಎರಡು ಸಾವಿರದ ಹತ್ತರಿಂದ, ಇಲ್ಲಿ ರಿಂದ ಅಂತ ಆಗುತ್ತೆ. ಎರಡು ಸಾವಿರದ ಹತ್ತರಿಂದ ಅವನು ಈ ಕ್ಲಬ್ನ ಮೆಂಬರ್ ಆಗಿದ್ದಾನೆ. Okay, very simple. ಎರಡು ಸಾವಿರದ ಹತ್ತರಿಂದ ಅಂದ್ರೆ ಆ ಸಮಯದಿಂದ ನಾವು ರಿಂದ ಅಂತ ಸೂಚಿಸ್ಬೇಕಲ್ಲಿ. ಯಾವಾಗಿಂದ? Since when.
Since when. Since when ಈ ಫ್ರೇಸ್ ಬಂದು ನಿಮಗೆ ಯಾವಾಗಿಂದ ಇಂಗ್ಲಿಷ್ ಅಲ್ಲಿ ಸಿನ್ಸ್ when. Okay, so ಯಾವಾಗಿಂದ ಯಾವಾಗಿಂದ ಆಯ್ತಿದು? Since when. Since when did he started doing this? Since when did he start doing this? ಅವನು ಯಾವಾಗ ಈ ತರ, ಯಾವಾಗಿಂದ ಅವನು ಈ ತರ ಮಾಡಕ್ ಶುರು ಮಾಡ್ದ? Since when did he start doing this? Okay, since again ನೋಡಿ, she's been studying since morning. So ಈ ಮಾರ್ನಿಂಗ್ ಅನ್ನೋದು ಬೆಳಗ್ಗೆ ನಾವು ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದೀವಿ. ಅಥವಾ ಇಲ್ಲಿ ಬೆಳಗ್ಗೆ ಎಷ್ಟೊತ್ತಿಂದ? She's been studying since nine o'clock. ಬೆಳಗ್ಗೆ she's been studying since nine o'clock. ಬೆಳಗ್ಗೆ ಒಂಬತ್ತು ಗಂಟೆಯಿಂದಲೂ ಅವಳು ಓದ್ತಾ ಇದ್ದಾಳೆ. ಓಕೆ, ಸೊ ಇಂದ, ರಿಂದ, ಇಂದ ಅಥವಾ ರಿಂದ. I have lived here since twenty fifteen. ನಾನು ಎರಡ್ ಸಾವಿರದ ಐದರಿಂದ ಸಾರಿ ಎರಡ್ ಸಾವಿರದ ಹದಿನೈದರಿಂದ ನಾನು ಇಲ್ಲಿ ವಾಸವಾಗಿದ್ದೀನಿ. ಇಂದ, ರಿಂದ. ಆ ಸಮಯ ನೋಡಿ ಸ್ಪೆಸಿಫಿಕ್ ಆಗಿ ಹೇಳ್ತಿದೀವಿ, ಎರಡ್ ಸಾವಿರದ ಹದಿನೈದರಿಂದ, ಇಲ್ಲಿ ಎರಡ್ ಸಾವಿರದ ಹತ್ತರಿಂದ, ಇಲ್ಲಿ ಬೆಳಿಗ್ಗೆಯಿಂದ. ಬೆಳಿಗ್ಗೆಯಿಂದ ನೀವು ಬೆಳಿಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆಯಿಂದ ಟೈಮು ಹೇಳ್ಬೋದು. Okay, got it? ನಾವು ನೆಕ್ಸ್ಟ್ ಬೈ. ಬೈ ಅಂತ ಹೇಳ್ತೀವಿ. ಬೈ ನೋಡಿ, ಬೈ ಬೈ ನಿಮಗೆ ಕರೆಕ್ಟ್ ಆಗಿ ಸ್ಪೆಸಿಫಿಕ್ ಟೈಮ್ ಅಲ್ಲೇ ಬರುತ್ತೆ ಕೆಲವುದು. Please finish your homework by please finish your homework by six P M. By six P M, specific time. By Friday, specific day. By the end of the week, by the end of the week, specific weekend or specific ಆಗಿ ಈ ವೀಕೆಂಡ್ ಅಲ್ಲೇ ಅಂತಾನೆ ಅರ್ಥ. By the end of this week or by the end of the week ಅಂದ್ರೆ the week ಅಂದ್ರೆ ಈ ವೀಕ್ ಅಂತಾನೆ ಅರ್ಥ, ಮುಂದಿನ ಎರಡು ವಾರ ಬಿಟ್ಟು ಅಂತಲ್ಲ. ಓಕೆ, ನಾವು ನೋಡಿ, please finish your homework by six P M. ಆರು ಗಂಟೆ ಒಳಗೆ ಪ್ಲೀಸ್, ಹಾ ಆರು ದಯವಿಟ್ಟು ಆರು ಗಂಟೆ ಒಳಗೆ ನಿಮ್ಮ ಹೋಮ್ವರ್ಕ್ ಅನ್ನು ಫಿನಿಶ್ ಮಾಡಿ, ಮುಗಿಸಿರಿ. ಒಳಗೆ ಆರು ಗಂಟೆ ಆಗುವಷ್ಟರಲ್ಲಿ ಅಥವಾ ಆರು ಗಂಟೆಯ ಒಳಗೆ. ಈ ಒಳಗೆ in in six P M ಅಲ್ಲ, ಇನ್ಸೈಡ್ ಸಿಕ್ಸ್ ಪಿ ಎಂ ಅಲ್ಲ. ಇದೇ ಸಮಸ್ಯೆ ಆಗೋದು. ಕನ್ನಡದಲ್ಲಿ ನಾವು ಆರು ಗಂಟೆ ಒಳಗೆ ಅಂತ ಹೇಳ್ತೀವಿ. ಈ ಒಳಗೆ ಯಾಕೆ ಬಂತು? ಒಳಗೆ ಅನ್ನೋದು ಆ ಪದ ಸರಿನಾ? ಅದು ಗ್ರಾಮ್ಯಾಟಿಕಲಿ ನೋಡಿ, ಅಲ್ಲ ಗ್ರಾಮ್ಯಾಟಿಕಲಿ ಅಲ್ಲ, ನಾವು ನೀವು ಯೋಚನೆ ಮಾಡಿ, ಆರು ಗಂಟೆ ಒಳಗೆ, ಒಳಗೆ ಅಂದ್ರೆ ಒಳಗೆ, ಹಾಗಾದ್ರೆ ಒಳಗೆಗೆ ಮೀನಿಂಗ್ ಬೇರೆ ಇರ್ಬೇಕಲ್ವಾ? ಒಳಗೆ ಹೊರಗೆ ಇದೊಂದು ಮೀನಿಂಗ್. ಆರು ಗಂಟೆ ಒಳಗೆ ಅಥವಾ ಆರು ಗಂಟೆ ಹೊರಗೆ ಅಂತ ಆಗುತ್ತಾ? ಇಲ್ಲ. ಹಾಗಾದ್ರೆ ಒಳಗೆಗೆ ಬೇರೆ ಮೀನಿಂಗ್ ಇದೆ ತಾನೆ.
ಹೌದು ಅಲ್ವೋ? ಆರು ಗಂಟೆ ಒಳಗಡೆ ಅಂತಾನು ಹೇಳ್ತಾರೆ ಕೆಲವರು, ಆರು ಗಂಟೆ ಒಳಗೆ ಅಥವಾ ಆರು ಗಂಟೆ ಅಷ್ಟರಲ್ಲಿ, ಮೂರು ತರನು ಬಳಸ್ತೀವಿ. ಇಂಗ್ಲಿಷಲ್ಲಿ ನೀವು ಜಸ್ಟ್ ಬೈ ಅಂತಾನೆ ಹೇಳಬೇಕು ಹೊರತು ಫ್ರಮ್, ಇನ್, ವಿದಿನ್, ವಿತ್ ಇವ್ಯಾವುದು ಬರಬಾರ್ದು. By by six P M. Okay, get it done by six P M. I want to call you by six P M. Okay, or I want you to call me by six P M. ಆರು ಗಂಟೆ ಅಷ್ಟು ಅಷ್ಟರೊಳಗೆ ನೀನು ನನಗೆ ಕಾಲ್ ಮಾಡಬೇಕು. ಓಕೆ, ಆ ಮೀನಿಂಗ್ ಬರುತ್ತೆ. The project must be completed by Friday. The project must be completed by Friday. Friday ಆಗುವಷ್ಟರಲ್ಲಿ, Friday ಒಳಗಡೆನೆ, ಫ್ರೈಡೇ ಅಷ್ಟರಲ್ಲಿ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿರಬೇಕು. ಓಕೆ, ಮಸ್ಟ್ ಬಿ ಅಂದ್ರೆ ಆಗಿರ ಆಗಿರಲೇಬೇಕು ಅಂತ ಅರ್ಥ. He promised to call me by the end of the week. He promised to call me by the end of the week. Week end ಅಲ್ಲಿ ಅವನು ನನಗೆ ಪ್ರಾಮಿಸ್ ಮಾಡ್ ಎಂಡ್ ಸಿ ವೀಕ್ ಎಂಡ್ ಆಗುವಷ್ಟರಲ್ಲಿ, by the end of the week ನನಗೆ ಕಾಲ್ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡ್ದ. Got it? Next, until, till. So until, till ಎರಡು ಒಂದೇನೆ, ಆ, ಜಾಸ್ತಿ ಏನು ಚೇಂಜಸ್ ಇಲ್ಲ. It's just the you know level difference ಅಷ್ಟೇ. ರೈಟಿಂಗ್ ಅಲ್ಲಿ ಏನು ಯೂಸ್ ಮಾಡ್ತಾರೆ, ರೀಡಿಂಗ್ ಅಲ್ಲಿ, I mean speaking ಅಲ್ಲಿ ಏನು ಯೂಸ್ ಮಾಡ್ತಾರೆ ಅಂತ ಅಷ್ಟೇ. But you can use either, both. We'll wait here until the bus arrives. Until, ನಾವಿಲ್ಲಿ ವೇಟ್ ಮಾಡ್ತೀವಿ. ಓಕೆ, ಸೊ ಇದು ಪ್ರಪೋಸಿಷನ್ ಅಂತ ಯೂಸ್ ಮಾಡ್ಬೋದು. It is also a conjunction. Okay, so ಎರಡು ಸೆಂಟೆನ್ಸ್ ಅನ್ನು ಕನೆಕ್ಟ್ ಮಾಡುತ್ತೆ. We'll wait here until, ಎಲ್ಲಿವರೆಗೆ? We'll wait here until the bus arrives. Bus ಬರುವವರೆಗೂ. ಎಲ್ಲಿವರೆಗೂ? ಬಸ್ ಬರುವವರೆಗೂ. Until we'll wait here, ಇಲ್ಲ ವೇಟ್ ಮಾಡ್ತೀವಿ. The store is open till nine P M. Until nine P M or till nine P M. ಅಂಗಡಿ, ಸ್ಟೋರ್ ಅಂದ್ರೆ ಅಂಗಡಿ, ಒಂಬತ್ತು ಗಂಟೆ ತನಕ ಅಥವಾ ಒಂಬತ್ತು ಗಂಟೆವರೆಗೆ ಓಪನ್ ಇದೆ. I will wait till you finish. I will wait till you finish. ನೀನು ಮುಗಿಸೋ ತನಕ ನಾನು ವೆಯ್ಟ್ ಮಾಡ್ತೀನಿ. Okay, got it?